ಇದು leela ಮತ್ತು ಸಂತು ಅವರ ವರ್ಷನ್. ಇಷ್ಟೊತ್ತು ಕೇಳಿಸ್ಕೊಂಡ್ರಿ. leela ಅವ್ರು ಕರ್ಕೊಂಡು ಹೋದ್ರು, ಹೊಡೆದ್ರು, ನನ್ನನ್ನ ಸಾಯಿಸ್ಬಿಡ್ತಾರೆ ಅಂತೆಲ್ಲ ಗೋಗರ್ದು ಕೇಳ್ಕೊಂಡ್ರು. ನಂತರ ಸಂತು ಹತ್ರ ಬರ್ತಾರೆ. ನಿನ್ನೆ ಏಕಾಏಕಿ ಸಂತು ಮೇಲೆ ಅಟ್ಯಾಕ್ ಆಯ್ತು ಅನ್ನುವಂತಹ ವಿಚಾರಗಳನ್ನ ಇಬ್ಬರ ವರ್ಷನ್ ಅಲ್ಲಿ ಕೇಳಿಸ್ಕೊಂಡ್ರಿ. ಬಟ್ ಈಗ ಮತ್ತೊಂದು ವಿಚಾರ ಬೆಳಕಿಗೆ ಬರ್ತಾ ಇದೆ, ಅದು manju ಅವರ ವರ್ಷನ್. ಹಾಗಾದ್ರೆ ಈ ಕಥೆಯಲ್ಲಿ manju ಅವ್ರು ಏನ್ ಹೇಳ್ತಿದ್ದಾರೆ? ಯಾಕಾಗ ಅಟ್ಯಾಕ್ ಆಯ್ತು? manju ಮೇಲೂ ಕೂಡ ಅಟ್ಯಾಕ್ ಆಗಿದೆಯಾ? ನನ್ನ ಮೇಲೂ ಕೂಡ ಅಟ್ಯಾಕ್ ಆಯ್ತು ಅಂತ manjuನೇ ಹೇಳ್ತಿದ್ದಾರೆ. leela triangle ಸ್ಟೋರಿಯಲ್ಲಿ ಮತ್ತೊಂದು ವಿಡಿಯೋ ರಿಲೀಸ್ ಆಗಿದೆ. ಮತ್ತೊಂದು ಹೊಸ drama ಸೃಷ್ಟಿ ಮಾಡ್ಬಿಟ್ರ manju ಅನ್ನೋದು ಪ್ರಶ್ನೆ. ಮತ್ತೊಂದು ಹೊಸ drama ಸೃಷ್ಟಿ ಮಾಡಿದ್ರ manju ಅಂತ ಕಾರಣ ಮತ್ತೊಂದು ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಹಲ್ಲೆ ಬಳಿಕ ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾರೆ leela ಗಂಡ manju. ಸಂತು leela ಮೇಲೆ ಹಲ್ಲೆ ಮಾಡಿ ಈಗ ಮತ್ತೊಂದು ರೀತಿಯ drama manju ಇಂದ ಶುರುವಾಗಿದೆ. ಸಂತು ಮೇಲೆ ಹಲ್ಲೆ ಮಾಡಿ ಎಸ್ಕೇಪ್ ಆಗಿದ್ರು manju, ಬಟ್ ಈಗ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷರಾಗಿದ್ದಾರೆ. ವಿಡಿಯೋ ಮಾಡಿ ಸಂತು leela ಮೇಲೆಯೇ ಗಂಭೀರ ಆರೋಪ ಮಾಡ್ತಿದ್ದಾರೆ. ನನ್ನ ಸಂಸಾರವನ್ನೇ ಸಂತು ಹಾಳು ಮಾಡಿಬಿಟ್ಟ ಅಂತ manju ಆ ವಿಡಿಯೋದಲ್ಲಿ ಪ್ರಸ್ತಾಪ ಮಾಡ್ತಾರೆ. ನನಗೂ ಕೈ ಹಣೆಗೆ ಬಾಟಲ್ನಿಂದ ಹೊಡೆದಿದ್ದಾರೆ, ನನ್ನ ಮೇಲೂ ಕೂಡ ಹಲ್ಲೆ ಆಗಿದೆ, ನನ್ನ ಹೆಂಡತಿಗಾಗಿ ನಾನು ಹೋಗಿಲ್ಲ, ನನ್ನ ಮಕ್ಕಳಿಗಾಗಿ ನಾನು ಹೋಗಿದ್ದು ಅಂತ manju ವಿಡಿಯೋದಲ್ಲಿ ಹೇಳ್ತಿದ್ದಾರೆ. ಅವ್ರು ಹೇಳ್ತಾ ಇರೋದೆಲ್ಲ ಕೂಡ ಸುಳ್ಳು ಸುಳ್ಳು ಅಂತ manju ಮತ್ತೊಮ್ಮೆ ವಿಡಿಯೋದಲ್ಲಿ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ.
ಬಚಾವಾಗಿ ಬಂದಿಲ್ಲ ಅಂದರೆ ನಿನ್ನೆ ನನ್ನ ಸಾಯಿಸ್ಬಿಡೋರು. ಇವಳು ನನ್ನ ಹೆಂಡ್ತಿ, ಇವ್ನು ಸಂತು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡೇ ಮಾಡಿರೋದು. ನನ್ನ ಇಲ್ಲೋರೆ ಸಾಯಿಸ್ಬಿಡೋರು ನಿನ್ನೆ. ನಾನು ಬಚಾವಾಗಿ ಓಡಿ ಬಂದಿರೋದಂತೂ ನಿಜಾನೇ. ನನ್ನ ಮಕ್ಕಳು ನೋಡೋಕೆ ಹೋಗಿದ್ದೆ, ಆದರೆ ನಿನ್ನೆ ನನ್ನ ಪ್ರಾಣಕ್ಕೆ ಸಾಯಿಸ್ಬಿಡ್ತಾಯಿದ್ರು. ಒಂದು ಏಳು ಜನ ಇದ್ದರು ನೋಡಿ ಸರ್, ಒಂದು ಏಳು ಜನ ಇದ್ರು, ನಿನ್ನೆ ಸಾಯಿಸ್ಬಿಡ್ತಾಯಿದ್ರು. ಆದರೂ ನಿನ್ನೆ ಬಚಾವಾಗಿ ನಾನು ಓಡಿ ಬಂದಿದ್ದೀನಿ. ಬಸಂಪುರದಿಂದ ಬಚಾವಾಗಿ ನೆನ್ನೆ ಓಡಿ ಬಂದ್ಬಿಟ್ಟಿದ್ದೀನಿ ನಾನು. ಇಲ್ಲೋರು ನೆನ್ನೆ ಸಾಯಿಸ್ಬಿಡೋರು ನನ್ನ. ನೋಡಿ, ಕ ನಾನು ಹಿಡ್ಕೊಂಡಿದ್ದಕ್ಕೆ ಕೈಯೆಲ್ಲ ಏಟಾಗಿದೆ ನಂದು. ನಾನು ನಾನೇ ಹಿಡ್ಕೊಂಡೆ ಅವನಿಗೆ. ಹಿಡ್ಕೊಂಡು ಈಗ ನನ್ನ ಕೈಯೆಲ್ಲ ಏಟಾಗಿದೆ. ಹೊಲಿಗೆ ಹಾಕ್ಬೇಕಂತ ಸಂಜಯ್ ಗಾಂಧಿ ಹಾಸ್ಪಿಟ್ಲಲ್ಲಿ ಇದ್ದೀನಿ. ಇಲ್ಲೋರು ನನ್ನೆ ಸಾಯಿಸ್ಬಿಡೋರು ನನ್ನ. ನನ್ನ ಹೆಂಡ್ತಿ, ಸಂತು, ಆಮೇಲೆ ಅವ್ರ ಫ್ರೆಂಡ್ಸ್ ಎಲ್ಲ ನಾನು ಪ್ಲ್ಯಾನ್ ಮಾಡ್ಕೊಂಡೇ ಮಾಡ್ತಾಯಿದ್ದಾರೆ ಸರ್. ನನಗೆಲ್ಲ ಗೊತ್ತು ಅವ್ರು ಏನೇನು ಮಾಡ್ತಾಯಿದ್ದಾರೆ ಅಂತ. ಆಮೇಲೆ ನಮ್ಮ ಫ್ರೆಂಡ್ ಹತ್ರ ಒಬ್ರ ಹತ್ರ ಹೇಳಿದ್ದಾರೆ, ಬಂದು ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಡ್ಲಪ್ಪ, ದೊಡ್ಡ ಹಿಂಸೆ ಆಗ್ಬಿಡೈತೆ ನನಗೆ ಅಂತ ಸಂತು ಹೇಳ್ಬಿಟ್ಟಿದ್ದಾನೆ. ಹೆಂಡ್ತಿ ಬೇಕಂತೆ ಮಕ್ಕಳು ಮಾತ್ರ ಬಂದು ಕರ್ಕೊಂಡು ಹೋಗ್ಬಿಡಂತೆಲ್ಲ ಹೇಳಿದ್ದಾನೆ. ನಾನು ಅದೇ ಹೇಳಿದೆ ಅವತ್ತು ಸೋಮವಾರ ನ್ಯಾಯದಲ್ಲಿ, ನನ್ನ ಮಕ್ಕಳು ನಂಗೆ ಬಿಟ್ಬಿಟ್ಟು ಹೋಗ್ಬಿಡ್ರಪ್ಪ, ನೀವು ಏನಾದರೂ ಇದು ಮಾಡ್ಕೊ ಹೋಗ್ರಿ, ಇಲ್ಲವ್ರು ನನ್ನ ಹೆಂಡ್ತಿನೂ ಬಿಟ್ಬಿಟ್ಟು ಹೋಗು, ನಾವು ಬದುಕೊಂತೀರಿ ಅಂತ ಸೋಮವಾರನೂ ಹೇಳಿದೆ. ಇಲ್ಲ, ಇವನು ಸಂತು ಬಿಲ್ಕುಲ್ ಕೇಳಿಲ್ಲ. ಇಲ್ಲಿ ಹೇಳ್ತಾನೆ, ಆ ಕಡೆ ಹೋಗಿ ತಿರ್ಗಾ ಫೋನಲ್ಲಿ ಮಾತಾಡ್ತಾನೆ ನನ್ನ ಹೆಂಡ್ತಿ ಹತ್ರ.
ಏ ಇಲ್ಲ ಕಣೆ ಆಯಿತು ಇರಲಿ ಅಂತ ಹೇಳ್ತಾನೆ. ನನ್ನ ಸಂಸಾರನೇ ಹಾಳು ಮಾಡ್ಬಿಟ್ಟ ಇವನು ಸಂತು. ಈ ಸಂತುಗೆ ಯಾರು ಕೇಳೋರು ಮಾಡೋರು ಯಾರೂ ಇಲ್ಲ ಸರ್ ಹೇಳಿ. ನನ್ನ ಬಾಳು ಹಿಂಗೆ ಆಗೋಯ್ತಲ್ಲ, ನನ್ನ ಫ್ಯಾಮ್ಲಿನೇ ಹೊಡೆದಾಕಿದ್ನಲ್ಲ, ಸಂತುನ ಯಾರು ಕೇಳೋರು ಇಲ್ವಾ? ಈ ಪ ಜನನೇ ಯಾರು ಕೇಳಲ್ವಾ ಹೇಳಿ? ಹೋದ್ರು ಹೋಗ್ಲಿ, ನನಗೆ ಯಾರು ಸಪೋರ್ಟು ಮಾಡಲ್ಲ. ನೀವೇ ಹೇಳಿ ಸರ್, ನನ್ನ ಸಪೋರ್ಟ್ ಮಾಡ್ತೀರಾ ಮಾಡಲ್ಲ ಹೇಳಿ ನೀವು? ಅದು ಒಂದು ಅದೇ ನಾನು ಆ ಥರ ತಪ್ಪು ಮಾಡಿದರೆ ಬಿಟ್ಬಿಡ್ತಾ ಇದ್ದೀರಾ ಹೇಳಿ ಎಲ್ಲ ಜನ? ಹ್ಞೂ ನನ್ನ ಹೆಂಡ್ತಿನ ಕರ್ಕೊಂಡು ಹೋಗ್ಬಿಟ್ಟು ಅವ್ನು ನನಗೆ ನೋಡಿ ಚ ಇದು ಇದರಲ್ಲೆಲ್ಲ ಬಾಟಲೆಲ್ಲ ಚುಚ್ಚಿದ್ದಾನೆ. ಆಮೇಲೆ ನನಗೆ ಇನ್ನೊಂದು ಇನ್ನೊಂದು ಮಾಡಿದ್ದಾನೆ, ಇಲ್ಲೆಲ್ಲ ಏಟಾಗಿದೆ ನೋಡಿ ನನಗೆ. ಈ ಥರ ಎಲ್ಲ ಅವ್ನು ಸಂತು ಮಾಡ್ಬೋದಾ ನನಗೆ? ನನ್ನ ಮಕ್ಕಳು ನೋಡೋಕೆ ಹೋಗಿದ್ದಕ್ಕೆ ನನಗೆ ಈ ಥರ ಮಾಡ್ದ. ನನ್ನ ಬಚಾವಾಗಿ ಬಂದಿರೋದು ಹೆಚ್ಚು ಸರ್, ಇಲ್ಲವ್ರು ನನ್ನ ಸಾಯಿಸ್ಬಿಡೋರು ಸರ್. ಅಲ್ಲಿ ದೇವರಣೆಗೂ ಸಾಯಿಸ್ಬಿಡೋರು. ನೈಟೆಲ್ಲ ನಿದ್ದೆ ಇಲ್ಲ ನನ್ನ ಕಣ್ಣೆಲ್ಲ ನೋಡಿ, ನೈಟೆಲ್ಲ ನಿದ್ದೆ ಇಲ್ಲ. ನಾನು ಎಲ್ಲಿದ್ದೆ ಏನು ಮಾಡ್ತಾಯಿದ್ದೀನಿ ನನಗೆ ಗೊತ್ತಿಲ್ಲ. ಆದರೆ ಇವಾಗ ಸಂಜಯ್ ಗಾಂಧಿ ಹಾಸ್ಪಿಟ್ಲ್ ಹತ್ರ ಬಂದೀನಿ, ಇಲ್ಲಿ ಹೊಲಿಗೆ ಹಾಕ್ಬೇಕಂತೆ. ಹೊಲಿಗೆ ಹಾಕ್ಬಿಟ್ಟು ನಾನು ಕಾಲ್ ಮಾಡ್ತೀನಿ ಸರ್. ಬಚಾವಾಗಿ ಬಂದಿಲ್ಲ ಅಂದರೆ ನಿನ್ನೆ ನಾನು ಸಾಯಿಸ್ಬಿಡೋರು. ಇವಳು ನನ್ನ ಹೆಂಡ್ತಿ ಇವ್ನು ಸಂತು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡೇ ಮಾಡಿರೋದು. ನನ್ನ ಇಲ್ಲವರೇ ಸಾಯಿಸ್ಬಿಡೋರು ನಿನ್ನೆ. ನಾನು ಬಚಾವಾಗಿ ಓಡಿ ಬಂದಿರೋದಂತೂ ನಿಜಾನೇ. ನನ್ನ ಮಕ್ಕಳು ನೋಡೋಕೆ ಹೋಗಿದ್ದೆ, ಆದರೆ ನಿನ್ನೆ ನನ್ನ ಪ್ರಾಣಕ್ಕೆ ಸಾಯಿಸ್ಬಿಡ್ತಾಯಿದ್ರು. ಒಂದು ಏಳು ಜನ ಇದ್ದರು ನೋಡಿ ಸರ್, ಒಂದು ಏಳು ಜನ ಇದ್ರು, ನಿನ್ನೆ ಸಾಯಿಸ್ಬಿಡ್ತಾಯಿದ್ರು.